Hello guys, welcome back to double seven Kannada tarot reading. ಇವತ್ತಿನ ಟ್ಯಾರೋ ಕಾರ್ಡ್ ರೀಡಿಂಗ್ಗೆ ನಿಮ್ಮೆಲ್ಲರಿಗೂ welcome. ಇವತ್ತಿನ ವ್ಲಾಗಲ್ಲಿ ನಾನು ನಿಮಗೆ ನಿಮ್ಮ ಶತ್ರುಗಳು ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಿದ್ದಾರೆ, ಅವರ ಮುಂದಿನ ಪ್ಲಾನಿಂಗ್ಸ್ ಏನಾಗಿರುತ್ತೆ, ಸೊ ಅವ್ರ ತಲೆಯಲ್ಲಿ ನಿಮ್ಮ ಬಗ್ಗೆ ಏನ್ ಓಡ್ತಾ ಇದೆ ಅಂತ ಹೇಳಿ ಒಂದು ರೀಡಿಂಗ್ ಮಾಡ್ತಿದ್ದೀನಿ. ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿರೋ ಟಾಪಿಕ್, ಎಲ್ಲವೂ ಮಿಸ್ ಮಾಡದೆ ಎಂಡ್ವರೆಗೂ ನೋಡಿ. ಅಂಡ್ ಯಾರಿಗೆಲ್ಲ ಪರ್ಸನಲ್ ರೀಡಿಂಗ್ ಬೇಕು, ಯಾವುದೇ ವಿಷಯದ ಸಲುವಾಗಿ ನಿಮಗೆ ಪರ್ಸನಲ್ ರೀಡಿಂಗ್ ಬೇಕು ಅಂದ್ರೆ ದಯವಿಟ್ಟು ನನ್ನ ಒಂದು ಡಿಸ್ಕ್ರಿಪ್ಷನ್ ಬಾಕ್ಸ್ ಚೆಕ್ ಮಾಡಿ. ಅಲ್ಲಿ ನಾನು ನನ್ನ ಮೊಬೈಲ್ ನಂಬರ್ನ ಮೆನ್ಷನ್ ಮಾಡಿದ್ದೀನಿ. ಅದಕ್ಕೆ ನೀವು ವಾಟ್ಸಪ್ ಮುಖಾಂತರ ನನ್ನನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಅಂಡ್ ಇವತ್ತಿನ ರೀಡಿಂಗ್ ಅಲ್ಲಿ ನೀವು ನಿಮ್ಮ ಶತ್ರುಗಳು ನಿಮ್ಮಿಂದ ಏನ್ ಪ್ಲಾನ್ ಮಾಡ್ತಿದ್ದಾರೆ, ಅವರ ಮನಸ್ಸಲ್ಲಿ ನಿಮ್ ಬಗ್ಗೆ ಏನ್ ಓಡ್ತಿದೆ ಅಂತ ಹೇಳಿ. ಅಂಡ್ ಇದು ಒಂದು ಜನರಲ್ ರೀಡಿಂಗ್ ಆಗಿರುತ್ತೆ. ರೆಸೊನೇಟ್ ಆದ್ರೆ ಮಾತ್ರ ತಗೊಳ್ಳಿ. ಇನ್ ಕೇಸ್ ರೆಸೊನೇಟ್ ಆಗಿಲ್ಲ ಅಂದ್ರೆ ಒಂದು ಜನರಲ್ ರೀಡಿಂಗ್ ತರ ನೋಡಿ ಇದನ್ನ ಎಂಜಾಯ್ ಮಾಡಿ. ನಾನು ಕಾರ್ಡ್ ಶಫಲ್ ಮಾಡೋಕ್ಕಿಂತ ಮುಂಚೆ ನನ್ನ ಇಷ್ಟ ದೈವಗಳಾದ ರಾಘವೇಂದ್ರ ಸ್ವಾಮಿಗಳು, ಆಂಜನೇಯ ಸ್ವಾಮಿಗಳು ಮತ್ತೆ ಅಮ್ಮನವ್ರನ್ನ ನೆನ್ಸ್ಕೊಂಡು ಕಾರ್ಡ್ ಶಫ್ಲಿಂಗ್ ಮಾಡ್ತಿದ್ದೀನಿ. ನೀವು ಅಷ್ಟೇ ನಿಮ್ಮ ಇಷ್ಟ ದೈವಗಳನ್ನ ನೆನ್ಸ್ಕೊಂಡು ಕಾರ್ಡ್ಸ್ನ ನೋಡಿ. ಯಾರೆಲ್ಲ ಇನ್ನೂ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ, ಸೊ that ನಾನು ಮಾಡುವಂತ ಎಲ್ಲ ವಿಡಿಯೋಸ್ಗಳನ್ನು ನೀವು ಬೆಲ್ ಬಟನ್ ಆನ್ ಮಾಡುವಂತ ಮುಖಾಂತರ ಪಡ್ಕೊಳ್ಬೋದು. ಓಕೆನಾ? ಸೊ ನೋಡೋಣ, ಒಂದ್ ಕಾರ್ಡ್ ಜಂಪ್ ಆಗಿ ಕೆಳಗಡೆ ಬಿದ್ದಿದೆ. ಆ ಕಾರ್ಡನ್ನು ನಾನು ತೆಗಿತೀನಿ. ಇಲ್ಲಿ ನನಗೆ ಆಲ್ರೆಡಿ ಒಂದು ಕಾರ್ಡ್ ಸಿಕ್ಕಿದೆ. ಸೊ ಈ ಕಾರ್ಡನ್ನು ನಾನು ಸೈಡಲ್ಲಿ ಎತ್ತಿಡ್ತಾ ಇದ್ದೀನಿ. ಓಕೆ, ಸೊ ಇಲ್ಲಿ ನೋಡೋಣ, ಆಲ್ರೆಡಿ ಒಂದು ಕಾರ್ಡ್ ಆಗಿದೆ. ಇನ್ನೂ ಒಂದಷ್ಟು ಕಾರ್ಡ್ಸ್ನ ತೆಗಿಯೋಣ. ಫೈವ್ ಕಾರ್ಡ್ಸ್ ತೆಗಿತೀನಿ. ನೀವು ಯಾವುದನ್ನು ಸೆಲೆಕ್ಟ್ ಮಾಡ್ಬೇಕನ್ನೋ ಅವಶ್ಯಕತೆ ಇಲ್ಲ. ಆ, ನಿಮ್ಮ ಒಂದು ಪ್ರಶ್ನೆಗೆ ನಾನು ಐದು ಕಾರ್ಡ್ ಮುಖಾಂತರ ಇಲ್ಲಿ ಉತ್ತರನ ಕೊಡ್ತಾ ಇದ್ದೀನಿ. ಓಕೆ, ಫೈವ್ ಕಾರ್ಡ್ಸ್ ತೆಗ್ದಿದ್ದೀನಿ ನಾನು. ನೋಡೋಣ ಏನ್ ಬರುತ್ತೆ ನಿಮಗೆ ಸಂದೇಶಗಳು ಅಂತ ಹೇಳಿ. ಹೋಪ್ಫುಲಿ ಕಾಣಿಸ್ತಾ ಇದೆ ಕಾರ್ಡ್ಸ್ ಎಲ್ಲ ಅಂತ ಅನ್ಕೊಂಡಿದ್ದೀನಿ. Okay, fine.
ಹ್ಮ್ ಸೊ ಇಲ್ಲಿ ಮೊದಲನೇ ಕಾರ್ಡ್ ಬಂದ್ಬಿಟ್ಟು ಸಿಕ್ಸ್ ಆಫ್ ವಾಂಡ್ಸ್ ಬಂದಿದೆ. ಸಿಕ್ಸ್ ಆಫ್ ವಾಂಡ್ಸ್ ಬಂದು ಒಂದು ವಿಕ್ಟರಿಯ ಕಾರ್ಡ್. ನಿಮಗೆ ಆಲ್ರೆಡಿ ಜಯ ಸಿಕ್ಕಿದೆ ಅಂತ ಹೇಳಿ ಅವರು ಅನ್ಕೊಳ್ತಾ ಇದ್ದಾರೆ. ಅಂಡ್ ನೀವು ತುಂಬಾನೇ ಪ್ರೊಟೆಕ್ಟೆಡ್ ಆಗಿದ್ದೀರಾ ಅಂತ ಹೇಳಿ ಅನ್ಕೊಳ್ತಾ ಇದ್ದಾರೆ. ತುಂಬಾ ಪ್ರೊಟೆಕ್ಟೆಡ್ ಆಗಿದ್ದೀರಾ, ನಿಮ್ ಸುತ್ತಮುತ್ತ ಜನ ಯಾರಿದ್ದಾರೆ ಅವರು ನಿಮ್ಮನ್ನ ಪ್ರೊಟೆಕ್ಟ್ ಮಾಡ್ತಾ ಇದ್ದಾರೆ. ನೀವು ನಿಮ್ಮ ಜೀವನದಲ್ಲಿ ಏನೇ ಬಂದ್ರು ಅದನ್ನ ಸಾಧಿಸಿ ಜಯನ ಗಳಿಸ್ತೀರಾ. ಸ್ಟ್ಯಾಂಡ್ ಅಪ್ ತಗೊಂತೀರ ತಗೊಂಡ್ಬಿಟ್ಟು ಜಯನ ಪಡ್ಕೊಳ್ತೀರಾ. ಮತ್ತೆ ಯಾವ ಒಂದು ವಿಷಯದಲ್ಲಿ ನಿಮಗೆ ಸದ್ಯಕ್ಕೆ ಜಯ ಸಿಕ್ಕಿದೆ, ಆ ಜಯನ ನೀವು ವಿಜಯ ವಿಕ್ಟ್ರಿನ ನೀವು ಸೆಲೆಬ್ರೇಟ್ ಮಾಡ್ತಿದ್ದೀರಾ ಅಂತ ಹೇಳಿ ಇಲ್ಲಿ ತೋರಿಸ್ತಾ ಇದೆ. ಮತ್ತೆ ನಿಮ್ಮ ಫ್ಯೂಚರ್ ಕೂಡ ತುಂಬಾ ಬ್ರೈಟ್ ಆಗಿದೆ. ನೀವೊಬ್ಬ ಲೀಡರ್ಶಿಪ್ ಇರುವಂತಹ ಪರ್ಸನ್, ಲೀಡರ್ಶಿಪ್ ಇರುವಂತಹ ಕ್ಯಾಂಡಿಡೇಟ್. ನೀವು ನಿಮ್ಮ ಸುತ್ತಮುತ್ತ ಇರೋ ಜನಗಳ ಜೊತೆ ತುಂಬಾನೇ ಒಳ್ಳೆ ರಿಲೇಶನ್ಶಿಪ್ ನ ಮೇಂಟೈನ್ ಮಾಡೋದಕ್ಕೆ ಟ್ರೈ ಮಾಡ್ತೀರಾ. ನೀವು ಏನೆಲ್ಲ ಕಷ್ಟ ಪಡ್ತಿದ್ದೀರಾ ಆ ಒಂದು ಕಷ್ಟಕ್ಕೆ ದೇವ್ರ ಕಡೆಯಿಂದ ನಿಮ್ಗೆ ರಿವಾರ್ಡ್ ಸಿಗ್ತಿದೆ, ಜನಗಳ ಕಡೆಯಿಂದ ಶಬಾಷ್ಗಿರಿ ಸಿಗ್ತಿದೆ, ಜನಗಳು ನಿಮ್ಮನ್ನ ಹೊಗಳ್ತಾ ಇದ್ದಾರೆ, ಇದೆಲ್ಲ ಇಲ್ಲಿ ಕಾಣಿಸ್ತಾ ಇದೆ. ನೀವು ಏನೆಲ್ಲ ಹಾರ್ಡ್ ವರ್ಕ್ ಮಾಡ್ತಿದ್ದೀರಾ ಅದು ನಿಮ್ಗೆ ಪೇ ಆಫ್ ಆಗ್ತಿದೆ. ನೀವು ಏನಾದ್ರೂ ಓದ್ತಾ ಇದ್ರೆ ಅಥವಾ ಸ್ಕಿಲ್ಸ್ ಡೆವಲಪ್ ಮಾಡ್ಕೊಳ್ತಾ ಇದ್ರೆ ಅದ್ರಲ್ಲೂ ಕೂಡ ನಿಮ್ಗೆ ಜಯ ಸಿಗ್ತಿದೆ. ಯಾವುದೇ ಒಂದು ಕೆಲ್ಸದ ಸಲುವಾಗಿ ಅಥವಾ ಕೆಲಸ ಸಿಕ್ಕಿರೋದಾಗಿರ್ಬೋದು, ಒಳ್ಳೆ ಜಾಬ್ ಅಲ್ಲಿ ಇರ್ಬೋದು, ಒಳ್ಳೆ ಜಾಬ್ ಆಗಿರ್ಬೋದು ನಿಮಗೆ, ಅಥವಾ ಇರೋ ಜಾಬ್ ಅಲ್ಲೇ ನಿಮ್ಗೆ ಪ್ರಮೋಷನ್ ಸಿಕ್ಕಿದೆ, ಆ ಒಂದು ಸಲುವಾಗಿ ನೀವು ಸೆಲೆಬ್ರೇಟ್ ಮಾಡ್ತಿರೋದು ಅವ್ರಿಗೆ ಗೊತ್ತಾಗ್ತಿದೆ. ನಿಮಗೆ ಜನ ಅಪ್ರಿಸಿಯೇಷನ್ ಮಾಡ್ತಿರೋದು ಅವರು ನೋಡ್ತಾ ಇದ್ದಾರೆ. ನೀವೊಂದು ಹ್ಯಾಪಿ ಮೂಮೆಂಟ್ ನ ನಿಮ್ಮ ಜೀವನದಲ್ಲಿ ಕಳೀತಾ ಇರೋದು ಅವ್ರಿಗೆ ಗೊತ್ತಾಗ್ತಾ ಇದೆ. ನಿಮ್ಮ ಕೆರಿಯರ್ ತುಂಬಾ ಚೆನ್ನಾಗಿ ಹೋಗ್ತಾ ಇರೋದು ಗೊತ್ತಾಗ್ತಾ ಇದೆ. ನೀವು ಸರೌಂಡೆಡ್ ವಿತ್ ಗುಡ್ ಪೀಪಲ್ಸ್, ಮತ್ತೆ ನೀವು ಜನಗಳ ಯಾರು ಜನ ಇದ್ದಾರೆ ನಿಮ್ ಸುತ್ತಮುತ್ತ ಅವರೆಲ್ಲ ನಿಮ್ಮನ್ನ ಪ್ರೊಟೆಕ್ಟ್ ಮಾಡ್ತಾ ಇದ್ದಾರೆ, ಅದು ಕೂಡ ಅವ್ರಿಗೆ ಗೊತ್ತಾಗ್ತಾ ಇದೆ. ಜೀವನದಲ್ಲಿ ಏನೇ ಕಷ್ಟ ಬಂದ್ರು ಅದನ್ನ ಸಾಧಿಸ್ಬಿಟ್ಟು ಅದರಿಂದ ಮೇಲೆ ಬರ್ತಾ ಇದ್ದೀರಾ, ಮುಂದೆ ಬರ್ತಾ ಇದ್ದೀರಾ, ಅದು ಅವರು ಅಬ್ಸರ್ವ್ ಮಾಡ್ತಿದ್ದಾರೆ. ಸೊ ಅವ್ರಿಗಿರ್ಬೋದು, ಏನಪ್ಪಾ ಇವ್ರಿಗೆ ಇಷ್ಟೆಲ್ಲ ಜಯ ಸಿಗ್ತಿದೆ, ಇವ್ರಿಗೆ ಇಷ್ಟೆಲ್ಲ ವಿಕ್ಟ್ರಿ ಸಿಗ್ತಿದೆ, ಇವ್ರಿಗೆ ಏನೆಲ್ಲ ಅನ್ಕೊಳ್ತಾರೆ ಜೀವನದಲ್ಲಿ, ಅದೆಲ್ಲ ಆಗ್ತಿದೆ ಅಂತ ಹೇಳಿ ಅವ್ರ ಮನ್ಸಲ್ಲಿ ಬರ್ತಾ ಇರ್ಬೋದು. ಬಟ್ ಡೆಫಿನೆಟ್ಲಿ ನಿಮಗೆ ಒಂದು ಸಿಕ್ಸ್ ಆಫ್ ವಾಂಡ್ಸ್ ಬಂದ್ಬಿಟ್ಟು ನಿಮ್ ಜೀವನದಲ್ಲಿ ಏನಾಗ್ತಿದೆ ಅದನ್ನೇ ಹೇಳೋದು. ಸೊ ನೀವು ಇವಾಗ ಪ್ರೆಸೆಂಟ್ ಸಿಚುವೇಶನ್ ಅಲ್ಲಿ ಯಾವ ಒಂದು ವಿಷಯದ ಸಲುವಾಗಿ ನೀವು ಸೆಲೆಬ್ರೇಟ್ ಮಾಡ್ತಿದ್ದೀರಾ, ಏನಕ್ಕೆ ನಿಮ್ಗೆ ಖುಷಿಯಾಗಿದೆ, ಅದೆಲ್ಲ ನಿಮ್ಮ ಶತ್ರುನು ಕೂಡ ಅಥವಾ ನಿಮ್ಮ ಎನಿಮಿ ಕೂಡ ದೂರದಿಂದಾನೇ ನಿಂತ್ಕೊಂಡು ಅಬ್ಸರ್ವ್ ಮಾಡ್ತಿದ್ದಾರೆ. ಮತ್ತೆ ನೀವು ಜನಗಳ ಜೊತೆ ಎಷ್ಟು ಚೆನ್ನಾಗಿ ಬೆರೀತೀರಾ, ಜನ ನಿಮ್ಮನ್ನ ಎಷ್ಟು ಹೊಗಳ್ತಾ ಇದ್ದಾರೆ ನೀವು ಮಾಡೋ ಕೆಲ್ಸನ, ಅದನ್ನು ಕೂಡ ಅವರು ಅಬ್ಸರ್ವ್ ಮಾಡ್ತಾ ಇದ್ದಾರೆ. ಸೊ ಇದು ಒಂದು ಡೆಫಿನೆಟ್ಲಿ ಲೈಕ್ ಏನು ನಿಮಗೆ ಟೋಟಲ್ ಆಗಿ ಜಯ ಸಿಗ್ತಾ ಇದೆ, ಅದನ್ನು ಅವರು ನೋಡ್ತಾ ಇದ್ದಾರೆ. ಇನ್ನು ಸೆಕೆಂಡ್ ಬಂದ್ಬಿಟ್ಟು ಹ್ಯಾಂಗ್ ಮ್ಯಾನ್ ಬಂದಿದೆ. ಹ್ಯಾಂಗ್ ಮ್ಯಾನ್ ಬಂದ್ಬಿಟ್ಟು ಒಂದು Let go ಮಾಡುವಂತ ಕಾರ್ಡು. ಯಾವುದೋ ಒಂದಕ್ಕೆ ನೀವು ಸರೆಂಡರ್ ಆಗಿರ್ಬೋದು ಅಥವಾ ಕೆಲವೊಂದು ವಿಷಯಗಳನ್ನ ನಿಮ್ ಜೀವನದಲ್ಲಿ ಬಿಟ್ಬಿಡು, ನನ್ನ ಕೈಯಲ್ಲಿ ಆಗಲ್ಲ, ಇನ್ನು ಜಾಸ್ತಿ ದಿನ ಇದನ್ನ ಹಿಡಿದಿಟ್ಕೊಂಡ್ರೆ ನಾನು ಇದ್ರಲ್ಲಿ ಜಯ ಗಳಿಸಕ್ಕಾಗಲ್ಲ, ಇದ್ರಿಂದ ನನಗೆ ಏನೂ ಸಿಗಲ್ಲ ಅಂತ ಹೇಳಿ ನೀವು ಯಾವುದೋ ಒಂದು ವಿಷಯನ ಬಿಟ್ಟಿದ್ದೀರಾ. ದೇವ್ರಿಗೆ ಬಿಟ್ಟಿರೋದು ಕಾಣಿಸ್ತಿದೆ, ಸರೆಂಡರ್ ಆಗಿರೋದು ಕಾಣಿಸ್ತಿದೆ, let go ಮಾಡಿರೋದು ಕಾಣಿಸ್ತಾ ಇದೆ. ಅದು ನಿಮ್ಮ ಪ್ರೀತಿ ಇರ್ಬೋದು ಅಥವಾ ಯಾವುದೋ ಒಂದು ವಿಷಯ ಇರ್ಬೋದು, ತುಂಬಾ ಡಿಸ್ಟರ್ಬ್ ಮಾಡುವಂತ ವಿಷಯ ಇರ್ಬೋದು ಅಥವಾ ಕೆಲ್ಸದ ಕಾರ್ಯಗಳಿರ್ಬೋದು. ಇನ್ನು ಹಿಡ್ದಿಟ್ಕೊಂಡ್ರೆ ನನ್ ಕೈಯಲ್ಲಿ ಆಗಲ್ಲ, ನನಗೇನ ತುಂಬಾ ಜಾಸ್ತಿ ಪ್ರೆಷರ್ ಬರುತ್ತೆ, ನನ್ ಕೈಯಲ್ಲಿ ಆ ಹಿಡ್ದಿಟ್ಕೊಂಡ್ರೆ ತುಂಬಾನೇ ಡಿಫಿಕಲ್ಟೀಸ್ ನಾನು ಫೇಸ್ ಮಾಡ್ಬೇಕಾಗತ್ತೆ ಅಂತ ಹೇಳಿ let go ಮಾಡಿರೋದು ಕಾಣಿಸ್ತಾ ಇದೆ. ಒಂದೇ ವಿಷಯ ಅಲ್ಲ, ಸುಮಾರು ವಿಷಯಗಳನ್ನ ನೀವು let go ಮಾಡ್ತಿದ್ದೀರಾ. ಆ ಒಂದು ವ್ಯಕ್ತಿ ಕೂಡ ಅದನ್ನ ಅಬ್ಸರ್ವ್ ಮಾಡ್ತಿದ್ದಾರೆ, ಯಾವಕ್ಕೆ ಈ ವ್ಯಕ್ತಿ ಇಷ್ಟೊಂದು ವಿಷಯಗಳನ್ನ let go ಮಾಡಿದ್ದಾರೆ, ಇಷ್ಟೊಂದು ಲೈಕ್ ನಾನು ಹಿಡ್ದಿಟ್ಕೊಳ್ಳಲ್ಲ, ನನ್ ಕೈಲಿ ಆಗಲ್ಲ ಅಂತ ಹೇಳಿ ಸರೆಂಡರ್ ಆಗ್ತಾ ಇದ್ದಾರೆ, ದೇವರಿಗೆ ಸರೆಂಡರ್ ಆಗ್ತಿದ್ದಾರೆ, ಯೂನಿವರ್ಸ್ಗೆ ಸರೆಂಡರ್ ಆಗ್ತಿದ್ದಾರೆ ಅಂತ ಹೇಳಿ ಆ ಈ ಪರ್ಸನ್ ನಿಮ್ಮ ಆಗು ಹೋಗುಗಳನ್ನ ಜೀವನದಲ್ಲಿ ನಿಮ್ಮ ಪ್ರೀತಿ ಇರ್ಬೋದು, ನಿಮ್ಮ ಒಂದು ಲೈಕ್ ನೀವು ಬೇಡ ಆಗಿರೋ ವಿಷಯಗಳನ್ನ ಬಿಡ್ತಿರೋದಿರ್ಬೋದು, ತುಂಬಾ ಕಾಮ್ ಆಗಿ ನಿಮ್ಮನ್ನ ಇಟ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಿರ್ಬೋದು, ನಿಮ್ಮನ್ನ ನೀವು ಬ್ಯಾಲೆನ್ಸ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಿರ್ಬೋದು. ಆ ಒಂದು ಎಲ್ಲ ವಿಷಯಗಳನ್ನು ಈ ವ್ಯಕ್ತಿ ಅಬ್ಸರ್ವ್ ಮಾಡ್ತಾ ಇದ್ದಾರೆ. ಕೆಲವೊಂದ್ಸರಿ ನಿಮ್ಮ ಜೀವನದಲ್ಲಿ ಕೆಲವೊಂದು ರಿಸ್ಟ್ರಿಕ್ಷನ್ಸ್ ಆಗಿರ್ಬೋದು, ಕೆಲವೊಂದು ವಿಷಯಗಳು ಸಡನ್ ಆಗಿ ಸ್ಟಾಪ್ ಆಗಿರ್ಬೋದು, ಡಿಲೇ ಆಗಿರ್ಬೋದು. ಸೊ ಈ ವಿಷಯಗಳು ಕೂಡ ಈ ವ್ಯಕ್ತಿಗೆ ಗೊತ್ತಿದೆ. ಓಕೆ, ಮತ್ತೆ ನೀವು ಅಷ್ಟೊಂದು ಸಂತೋಷವಾಗಿಲ್ಲ ಈ ಡಿಲೇ ಆಗಿರೋದ್ರಿಂದ, ಈ ವಿಷಯ ಸ್ಟಾಪ್ ಆಗಿರೋದ್ರಿಂದ, ಕೆಲವೊಂದು ಮೂಮೆಂಟ್ ರಿಸ್ಟ್ರಿಕ್ಟ್ ಆಗಿದ್ರಿಂದ ನೀವು ಲೈಕ್ ಏನಪ್ಪಾ ಹಿಂಗಾಗ್ತಿದೆ ಅಲ್ಲ ಅಂತ ಹೇಳಿ ನೀವು ಅನ್ಕೊಳ್ತಿದ್ರಲ್ವಾ, ಆ ಒಂದು ವಿಷಯಗಳು ಕೂಡ ಅವ್ರಿಗೆ ಗೊತ್ತಾಗ್ತಾ ಇದೆ. ಎಲ್ಲ ಒಂದ್ ಕಡೆ ನೀವು ಫೀಲಿಂಗ್ ಸ್ಟಕ್ ಆಗಿರೋದು ಅವ್ರಿಗೆ ಖುಷಿ ಕೊಡ್ತಾ ಇದೆ, ಮತ್ತೆ ಆ ಸ್ಟಕ್ ಆಗ್ಬಿಟ್ಟು ನೀವು let go ಮಾಡಿದೀರಾ, ಆ ಒಂದು ವಿಷಯ ಅವ್ರಿಗೆ ಹ್ಯಾಪಿನೂ ತಂದು ಕೊಟ್ಟಿರ್ಬೋದು. ಮತ್ತೆ ನೀವು ಸಫರ್ ಆಗೋದಕ್ಕೆ ಇಷ್ಟ ಇಲ್ದಲೆ ಅದನ್ನ ಬಿಟ್ಕೊಟ್ಟಿದ್ದಾರೆ, ಅದು ಕೂಡ ಆ ವ್ಯಕ್ತಿಗೆ ಚೆನ್ನಾಗಿ ಗೊತ್ತಿದೆ. ನೀವು ಯಾರಿಗೋ ಒಳ್ಳೇದ್ ಮಾಡೋದಕ್ಕೋಗಿ ನಿಮ್ಮ ಒಂದು ಕೆಲವೊಂದು ಸ್ಟಫ್ಸ್ ನ ಹೆಲ್ಪ್ ಮಾಡಿದ್ದೀರಾ, ಯಾರೋ ಒಬ್ರಿಗೆ ಹೆಲ್ಪ್ ಆಗುತ್ತೆ ಅಂತ ಹೇಳಿ ಅದು ನಿಮ್ಗೆ ಬರ್ಬೇಕಾಗಿದ್ರು ಕೂಡ ನೀವು ಅದನ್ನ ಬಿಟ್ಕೊಟ್ಟಿದ್ದೀರಾ. ಆ ವಿಷಯಗಳು ಕೂಡ ನಿಮ್ಮ ಒಂದು ಎನಿಮಿಗೆ ಗೊತ್ತಿದೆ. ಏನೋ ಒಂದನ್ನು ಪಡ್ಕೊಳ್ಳೋದಕ್ಕೋಸ್ಕರ ಯಾವ್ದನ್ನೋ ಒಂದು ಸ್ಯಾಕ್ರಿಫೈಸ್ ಮಾಡಿರೋದು ಇಲ್ಲಿ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ನೀವು ಜಾಸ್ತಿ ವಿಷಯಗಳನ್ನ ಹಿಡ್ದಿಟ್ಕೊಳ್ತಾ ಇಲ್ಲ, ನೆಗೆಟಿವ್ ಪೀಪಲ್ಸ್ ಗಳನ್ನ ಹಿಡ್ದಿಟ್ಕೊಳ್ತಾ ಇಲ್ಲ. ನಿಮಗೆ ನೀವು ಬೌಂಡ್ರಿನ ಕ್ರಿಯೇಟ್ ಮಾಡ್ಕೊಂಡಿದ್ದೀರಾ. ನನ್ನ ಜೀವನದಲ್ಲಿ ಯಾರ್ ಬರ್ಬೇಕು ಯಾರ್ ಬಿಡ್ಬೇಕು ಅಂತ ಹೇಳಿ ನನಗೆ ಗೊತ್ತು, ನಾನು ಯಾರನ್ನ ಬೇಕು ಅವ್ರನ್ನ ಮಾತ್ರ ಬಿಟ್ಕೊಳ್ತೀನಿ, ನಾನು ಬೇಡ ಆದವ್ರನ್ನ ಅಲ್ಲಲ್ಲೇನೆ ಲೈಕ್ ನೆಗೆಟಿವಿಟಿನ ಕಟ್ ಮಾಡ್ಬಿಟ್ಟು ನನ್ನ ಜೀವನದಿಂದ ನೆಗೆಟಿವಿಟಿನ ದೂರ ಇಡ್ತೀನಿ ಅಂತ ಹೇಳಿ ಅನ್ಕೊಳ್ತಾ ಇದ್ದೀರಾ. ಆ ವಿಷಯಗಳನ್ನು ಕೂಡ ನಿಮ್ಮ ವ್ಯಕ್ತಿ ಅಬ್ಸರ್ವ್ ಮಾಡ್ತಿದ್ದಾರೆ. ನಿಮ್ಮ ಮೈಂಡ್ ಅಲ್ಲಿ ಏನ್ ಓಡ್ತಿದೆ ಅಂತ ಕೂಡ ಅವರು ಒಂದು ಅಂದಾಜನ್ನ ಮಾಡ್ತಾ ಇದ್ದಾರೆ. ಸದ್ಯದ ಪರಿಸ್ಥಿತಿಲಿ ನೆಗೆಟಿವ್ ಪೀಪಲ್ಸ್ ಗಳನ್ನ ನೀವು ಹತ್ರ ಬಿಟ್ಕೊಳ್ತಾ ಇಲ್ಲ, ಅದು ಕೂಡ ಅವ್ರಿಗೆ ಗೊತ್ತಾಗ್ತಿದೆ. ಏನಾದ್ರೂ ನೆಪ ಹೇಳ್ಕೊಂಡು ನಿಮ್ಮ ಹತ್ರ ಬಂದು ಕೆಲಸ ಕಾರ್ಯ ಸಾಧಿಸ್ಕೊಳ್ಳೋದಕ್ಕೆ ಅವ್ರಿಗೆ ಸದ್ಯಕ್ಕೆ ಆಗಲ್ಲ. Because ಅವರು ಬಂದ್ಬಿಟ್ಟು ನೀವು ಬಂದ್ಬಿಟ್ಟು ಬೌಂಡ್ರಿನ ಕ್ರಿಯೇಟ್ ಮಾಡ್ಕೊಂಡಿರೋದು, ಜನಗಳನ್ನ ನಿಮ್ಮ ಹತ್ರ ಬಿಡ್ಕೊಂಡ್, ಅಂದ್ರೆ ನೆಗೆಟಿವ್ ಜನಗಳನ್ನ ನಿಮ್ಮ ಹತ್ರ ಬಿಟ್ಕೊಂಡೇ ಇರೋದು ಎಲ್ಲದನ್ನು ಈ ವ್ಯಕ್ತಿ ನೋಡ್ತಾ ಇದ್ದಾರೆ. ಓಕೆ, ಕೆಲವೊಂದು ಡಿಲೇ ಆಗ್ತಿರ್ಬೋದು ನಿಮ್ ವಿಷಯದಲ್ಲಿ, ಕೆಲವೊಂದು ನಿಮ್ ಜೀವನದಲ್ಲಿ ಡಿಲೇ ಆಗ್ತಿರ್ಬೋದು ವಿಷಯಗಳು. ಈ ವ್ಯಕ್ತಿ ಅದನ್ನ ಕ್ಲಿಯರ್ ಆಗಿ ಅಬ್ಸರ್ವ್ ಮಾಡ್ತಾ ಇದ್ದಾರೆ. ಕೆಲವೊಂದ್ಸರಿ ಈ ವ್ಯಕ್ತಿಗೆ ನಿಮ್ಮ ವಿಷಯಗಳು ಡಿಲೇ ಆಗ್ತಾ ಇರೋದು, ನೀವು ಸ್ಟಕ್ ಆಗಿರೋದು, ನೀವು ಮೆಂಟಲಿ ಡಿಸ್ಟರ್ಬ್ ಆಗ್ತಿರೋದು ಕೂಡ ಕೆಲವೊಂದ್ಸರಿ ಖುಷಿ ತಂದು ಕೊಡ್ತಾ ಇರ್ಬೋದು. ನಾನು ಲೈಕ್ ಏನೋ ಸ್ಟಕ್ ಆಗಿದ್ದಾರೆ ಆ ತರ. ಇನ್ನು ಥರ್ಡ್ ಕಾರ್ಡ್ ಬಂದ್ಬಿಟ್ಟು ಕಿಂಗ್ ಆಫ್ ಕಪ್ಸ್ ಬಂದಿದೆ. ಕಿಂಗ್ ಆಫ್ ಕಪ್ ಬಂದ್ಬಿಟ್ಟು ಒಂದು ಆಕ್ಷನ್ ಕಾರ್ಡು, ಓಕೆನಾ? ಈ ಆಕ್ಷನ್ ಕಾರ್ಡು ಲೈಕ್ ಸಡನ್ ಆಗಿ ನಿಮ್ಮ ಎಮೋಷನ್ಸ್ ಎಲ್ಲ ಏನಿದೆ, ಪಾಸ್ಟ್ ಅಲ್ಲಿ ಏನೆಲ್ಲ ಟ್ರಾಮಾಗಳಿದೆ, ಅದೆಲ್ಲ ಇವಾಗ ನಿಮ್ಮನ್ನ ಆಕ್ಷನ್ ತಗೊಳ್ಳೋ ತರ ಮಾಡ್ತಾ ಇದೆ. ಲೈಕ್ ಏನೋ ಪಾಸ್ಟ್ ಅಲ್ಲಿ ನಿಮ್ಮ ಹತ್ರ ದುಡ್ಡಿಲ್ಲ ಅಂದ್ರೆ ನಾನು ದುಡ್ಡಿಗೋಸ್ಕರ ದುಡಿಬೇಕು, ಅರ್ನ್ ಮಾಡ್ಬೇಕು, ಅಮೌಂಟ್ ನ ಗಳಿಸ್ಬೇಕು ಅಂತ ಹೇಳಿ ನೀವು ಒಂದು ಇಂಟೆನ್ಷನ್ ಇಟ್ಕೊಂಡು ವರ್ಕ್ ಮಾಡ್ತಿದ್ದೀರಾ. ಸೊ ಅದು ಒಂದು ಎಮೋಷನ್. ದುಡ್ಡು ಇಲ್ಲದೆ ಇರೋದು, ಬಡತನ ಅಥವಾ ಯಾವುದೋ ಒಂದು ಸ್ಟಕ್ ಎನರ್ಜಿ ಇರ್ಬೋದು, ಯಾರೋ ನಿಮ್ಮನ್ನ ಬಿಟ್ಟು ಹೋಗಿರೋದಿರ್ಬೋದು, ಅಥವಾ ಏನೋ ಒಂದು ಜೀವನದಲ್ಲಿ ಅವೆಲ್ಲ ನಿಮ್ಗೆ ಎಮೋಷನ್ಸ್ಗಳು. ಸೊ ಅದ್ರ ಸಲುವಾಗಿ ನೀವು ವರ್ಕ್ ಮಾಡ್ತಿದ್ದೀರಾ, ಅದ್ರ ಸಲುವಾಗಿ ನೀವು ಆಕ್ಷನ್ ತಗೊಳ್ತಾ ಇದ್ದೀರಾ. ಅದು ಕೂಡ ಈ ಒಂದು ಪರ್ಸನ್ಗೆ ಗೊತ್ತಾಗಿದೆ. ನೋಡ್ತಾ ಇದ್ದಾರೆ ನಿಮ್ಮ ರಿಲೇಶನ್ಶಿಪ್ ಅಲ್ಲಿ ನೀವು ಸ್ಟೆಬಿಲಿಟಿ ತಗೊಂಡ್ಬಂದು ಕೊಡೋದಕ್ಕೆ, ಸ್ಟೆಬಿಲಿಟಿನ ತಗೊಂಡ್ಬರೋದಕ್ಕೆ ಟ್ರೈ ಮಾಡ್ತಿದ್ದೀರಾ. ನೀವು ತುಂಬಾ ಎಕ್ಸ್ಪ್ರೆಸಿವ್ ಆಗಿರುವಂತ ವ್ಯಕ್ತಿ ಅಲ್ಲ, ಬಟ್ ಆದ್ರೆ ನಿಮ್ಮನ್ನ ಜನ ಇಷ್ಟಪಡ್ತಾರೆ, ಅದು ಕೂಡ ಗೊತ್ತಿದೆ ಅವ್ರಿಗೆ. ನೀವು ನಿಮ್ಮ ಒಂದು ತುಂಬಾ ಐಡಿಯಾಸ್ ಇದೆ ನಿಮ್ಮ ಜೀವನದಲ್ಲಿ, ನಿಮ್ಗೆ ತುಂಬಾ ಐಡಿಯಾಸ್ ಅನ್ನ ಇಟ್ಕೊಂಡಿದ್ದೀರಾ, ಆ ಐಡಿಯಾಸ್ ನ ಆಕ್ಷನ್ ರೂಪದಲ್ಲಿ ತಗೊಂಡ್ ಬಂದು ವರ್ಕ್ ಮಾಡ್ತಿದ್ದೀರಾ. ಕೆಲವೊಂದು ಎಮೋಷನಲಿ ನೀವು ಈ ಕೆಲಸ ಮಾಡ್ಬೇಕು ಅಂದ್ರೆ ನಾನು ನಿಮ್ಗೆ ಕನೆಕ್ಟ್ ಆಗ್ಬೇಕು, ಕನೆಕ್ಟ್ ಆಗಿನೇ ವರ್ಕ್ ಮಾಡ್ಬೇಕು, ಅವಾಗ್ಲೇ ನಾನು ಜೀವನದಲ್ಲಿ ಸ್ಟೇಬಲ್ ಆಗಕ್ ಸಾಧ್ಯ, ಅದು ನನಗೆ ಜಯ ತಂದ್ಕೊಡೋದಕ್ಕೆ ಸಾಧ್ಯ, ಇದೆಲ್ಲದನ್ನು ಅವರು ಅಬ್ಸರ್ವ್ ಮಾಡ್ತಾ ಇದ್ದಾರೆ. ಈ ತರ ನೀವು like emotion turn into action ಆಗಿದೆ. ಅದಿಲ್ಲ ನಾನು ಅದ್ರ ಸಲುವಾಗಿ ವರ್ಕ್ ಮಾಡ್ಬೇಕು, ಬಟ್ ಅದ್ ಯಾಕೆ ವರ್ಕ್ ಮಾಡ್ತಿದ್ದೀನಿ, ಲೈಕ್ ನೀವು ಎಮೋಷನಲಿ ಕನೆಕ್ಟ್ ಆಗಿದ್ದೀರಾ ಆ ವಿಷಯಕ್ಕೆ, ನಾನು ಸಾಧಿಸ್ಲೇಬೇಕು, ನಾನು ಗಳಿಸ್ಲೇಬೇಕು, ನಾನು ಇದನ್ನ ಪಡ್ಕೊಳ್ಳೇಬೇಕು ಅಂತ ಹೇಳಿ ಕನೆಕ್ಟ್ ಆಗ್ಬಿಟ್ಟು ಅದ್ರ ಸಲುವಾಗಿ ವರ್ಕ್ ಮಾಡ್ತಿರೋದು ಇಲ್ಲಿ ಕಾಣಿಸ್ತಾ ಇದೆ. ತುಂಬಾ ವಿಷಯಗಳಲ್ಲಿ ಲಾಜಿಕ್ ನ ಯೂಸ್ ಮಾಡ್ತಿದ್ದೀರಾ, ಬ್ರೈನ್ ಯೂಸ್ ಮಾಡ್ತಿದ್ದೀರಾ. ನೀವು ಜನಗಳು ನಂಬುವಂತ ವ್ಯಕ್ತಿ, ಜನಗಳು ನಿಮ್ಮನ್ನ ಈಸಿಯಾಗಿ ನಂಬೋದು, ಆ ತರ ಒಂಥರ ಟ್ರಸ್ಟ್ ವರ್ತಿ ಇರುವಂತ ವ್ಯಕ್ತಿ ನೀವು. ಸಡನ್ ಆಗಿ ಲೈಕ್ ಏನು ನಿಮ್ಗೆ ಏನ್ ಬೇಕು ಅದನ್ನ ನೀವು ಕಮ್ಯುನಿಕೇಟ್ ಮಾಡ್ತೀರಾ ಜನ ಜೊತೆ. ನಿಮಗೆ ಇದು ಬೇಕು ಅಂದ್ರೆ ಅದನ್ನ ಕಮ್ಯುನಿಕೇಟ್ ಮಾಡ್ಬಿಟ್ಟು ಅದನ್ನ ಪಡ್ಕೊಳ್ತೀರಾ. ಆ ಒಂದು ಸ್ಕಿಲ್ಸ್ ನಿಮ್ಮ ಹತ್ರ ಚೆನ್ನಾಗಿದೆ, ಆ ಒಂದು ಕಮ್ಯುನಿಕೇಟ್ ಮಾಡುವಂತ ಪರ್ಸನಾಲಿಟಿ ಇದೆ ನಿಮ್ಮ ಹತ್ರ, ತುಂಬಾನೇ ಯುನೀಕ್ ಆಗಿರುವಂತ ಪರ್ಸನಾಲಿಟಿ. ಇದನ್ನೆಲ್ಲದನ್ನು ಕೂಡ ಈ ವ್ಯಕ್ತಿ ಅಬ್ಸರ್ವ್ ಮಾಡ್ತಿದ್ದಾರೆ. ಬೈ ಎಮೋಷನಲ್ ಆಗಿ ನೀವು ನಾನು ಇದನ್ನ ಕಳ್ಕೊಂಡಿದ್ದೀನಿ, ಇದು ಸಲುವಾಗಿ ವರ್ಕ್ ಮಾಡ್ಬೇಕು, ಇದನ್ನ ಪಡ್ಕೊಳ್ಳೇಬೇಕು. ಯಾವುದೇ ಇರ್ಬೋದು, ಒಂದು ರಿಲೇಶನ್ಶಿಪ್ ಇರ್ಬೋದು, ವರ್ಕ್ ಇರ್ಬೋದು, ಅಮೌಂಟ್ ಇರ್ಬೋದು, ಮನಿ ಸಲುವಾಗಿರ್ಬೋದು, ಜಾಬ್ ಸಲುವಾಗಿರ್ಬೋದು, ಬಿಸ್ನೆಸ್ ಸಲುವಾಗಿರ್ಬೋದು, ನಿಮ್ಗೆ ಯಾವುದೋ ಒಂದು ಪೆಟ್ಟು ಕೊಟ್ಟಿರುವಂತ ವಿಷಯ ಅದು ನೀವು ಎಮೋಷನಲಿ ತಗೊಂಡ್ಬಿಟ್ಟು ಅದ್ರ ಸಲುವಾಗಿ ಆಕ್ಷನ್ ತಗೊಂಡು ತುಂಬಾನೇ ಜಾಸ್ತಿ ಕೆಲಸ ಮಾಡ್ತಾ ಇರೋದು ಇಲ್ಲಿ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ಓಕೆನಾ? ಈ ವ್ಯಕ್ತಿ ನೀವು ಯಾವ ತರ ಆಕ್ಷನ್ ತಗೊಂಡು ಯಾವ ತರ ವರ್ಕ್ ಮಾಡ್ತಿದ್ದೀರಾ ಅದನ್ನು ಕೂಡ ನೀಟಾಗಿ ಕ್ಲಿಯರ್ ಆಗಿ ಅಬ್ಸರ್ವ್ ಮಾಡ್ತಾ ಇದ್ದಾರೆ. ಸೊ ನಿಮ್ಮ ಐಡಿಯಾಸ್ ಯುನೀಕ್ ಆಗಿದೆ, ನಿಮ್ಮ ಚೆನ್ನಾಗಿದೆ ನಿಮ್ಮ ಐಡಿಯಾಸ್ ಎಲ್ಲ, ಅದ್ರ ಸಲುವಾಗಿ ಆಕ್ಷನ್ ತಗೊಳ್ಳೋದು ಚೆನ್ನಾಗಿದೆ ಅಂತ ಹೇಳಿ ನೋಡ್ತಾ ಇದ್ದಾರೆ. ಇನ್ನು ನೆಕ್ಸ್ಟ್ ಕಾರ್ಡ್ ಬಂದ್ಬಿಟ್ಟು ಸೆವೆನ್ ಆಫ್ ವಾಂಡ್ಸ್ ಬಂದಿದೆ. So seven of wands guys. Okay, seven of wands ಬಂದ್ಬಿಟ್ಟು ನಿಮ್ ಜೀವನದಲ್ಲಿ ನೀವು ಅಬ್ಸ್ಟಿಕಲ್ಸ್ ಏನ್ ಬರ್ತಾ ಇದೆ ಅದನ್ನ ಓವರ್ಕಮ್ ಮಾಡ್ತಾ ಇದ್ದೀರಾ, ತುಂಬಾನೇ ಜಾಸ್ತಿ ವರ್ಕ್ ಮಾಡ್ತಿದ್ದೀರಾ, ಬಿಸ್ನೆಸ್ ಸಲುವಾಗಿ ವರ್ಕ್ ಮಾಡ್ತಿರೋದು ಇಲ್ಲಿ ಕಾಣಿಸ್ತಾ ಇದೆ. ಯಾವುದೇ ಒಂದು ಲೈಕ್ ಏನೋ ಎಷ್ಟೇ ಕಷ್ಟ ಬಂದ್ರು ನೀವು ಮ್ಯಾಟರ್ ಮಾಡ್ಕೊಳ್ಳಲ್ಲ, ಅದನ್ನ ಅದ್ರ ಸಲುವಾಗಿ ಸ್ಟ್ಯಾಂಡ್ ತಗೊಳ್ತೀರಾ, ಅದ್ರ ಸಲುವಾಗಿ ವರ್ಕ್ ಮಾಡ್ತೀರಾ, ಅದ್ರಲ್ಲಿ ಜಯ ಗಳಿಸ್ಬೇಕು ಅಂತ ಹೇಳಿ ಅದ್ರ ಸಲುವಾಗಿ ಕೀಪ್ ಆನ್ ವರ್ಕ್ ಮಾಡೋದು ಇಲ್ಲಿ ಕಾಣಿಸ್ತಾ ಇದೆ. ಎಷ್ಟೇ ಸ್ಟ್ರಾಂಗ್ ಆಗಿರುವಂತ ಸಿಚುವೇಶನ್ ಇದ್ರು ನೀವು ಸ್ಟ್ಯಾಂಡ್ ತಗೊಳ್ತಾ ಇದ್ದೀರಾ, ಅದನ್ನ ಈ ವ್ಯಕ್ತಿ ಅಬ್ಸರ್ವ್ ಮಾಡ್ತಾ ಇದ್ದಾರೆ. ನೀವು ಒಬ್ಬ ರೈಟ್ ಪರ್ಸನ್, ಮಾರಲಿ ರೈಟ್ ಆಗಿರುವಂತ ಪರ್ಸನ್, ತುಂಬಾ ಪ್ರಾಪರ್ ಆಗಿ ಇರುವಂತ ಡೈರೆಕ್ಷನ್ ಅಲ್ಲಿ ಹೋಗ್ತಾ ಇದ್ದೀರಾ, ಶಾರ್ಟ್ ಕಟ್ ಗಳನ್ನ ತುಳಿತಾ ಇಲ್ಲ. ಮತ್ತೆ ನಿಮ್ ಜೀವನದಲ್ಲಿ ಏನೇ ಬಂದ್ರು ಅದು ಸಿಚುವೇಶನಲ್ ಆಗಿರತ್ತೆ, ಈ ಒಂದು ಸಂದರ್ಭಕ್ಕೆ ಮಾತ್ರ ಆಗಿರತ್ತೆ. ನೆಕ್ಸ್ಟ್ ಆ ಮೂಮೆಂಟ್ ನ ನೀವು ಪಾಸ್ ಮಾಡ್ಕೊಂಡು ಹೋದ ತಕ್ಷಣ ನಿಮ್ ಜೀವನದಲ್ಲಿ ಎಲ್ಲದೂ ಸರಿಯಾಗಿರತ್ತೆ. ಆ ಒಂದು ವಿಷಯನೂ ಕೂಡ ಈ ವ್ಯಕ್ತಿ ಅಬ್ಸರ್ವ್ ಮಾಡ್ತಾ ಇದ್ದಾರೆ. ಬೇಸಿಕಲಿ ವಿಕ್ಟ್ರಿ ನಿಮ್ ಕಡೆ ಇದೆ, ದೇವರು ಯಾವಾಗ್ಲೂ ನಿಮ್ ಕಡೆ ನಿಂತ್ಕೊಳ್ತಾರೆ. ನೀವ್ ಮಾಡುವಂತ ಹಾರ್ಡ್ ವರ್ಕಿಗೆ ಪೇ ಆಫ್ ಮಾಡ್ತಾ ಇದ್ದಾರೆ, ನೀವು ಮಾಡುವಂತ ಹಾರ್ಡ್ ವರ್ಕಿಗೆ ವಿಕ್ಟ್ರಿನ ತಗೊಂಬಂದು ಕೊಡ್ತಾ ಇದ್ದಾರೆ. ಬೇಸಿಕಲಿ ನೀವು ಸ್ವರ್ಗನ ಭೂಮಿಗೆ ತಗೊಂಡ್ಬರುವಂತ ಕೆಪಾಸಿಟಿ ಇರುವಂತ ಒಬ್ಬ ಪರ್ಸನ್. ನಿಮ್ಮ ಎನರ್ಜಿ ತುಂಬಾನೇ ಚೆನ್ನಾಗಿದೆ, ತುಂಬಾ ಅಂದ್ರೆ ತುಂಬಾನೇ ಪಾಸಿಟಿವ್ ಎನರ್ಜಿ ಇರುವಂತವ್ರು, ತುಂಬಾ ಯಂಗ್ ಎನರ್ಜಿ ಇರುವಂತ ಪೀಪಲ್ಸ್ಗಳು, ಜನಗಳು ರೀಡಿಂಗ್ಸ್ ನ ನೋಡ್ತಿದ್ದೀರಾ ಅಂತ ಹೇಳಿ ಅನ್ನಿಸ್ತಾ ಇದೆ. ನೀವೊಂಥರ ರೆಡಿ ಟು ಫೈಟ್ ಎನರ್ಜಿ ಇರುವಂತ ಒಬ್ಬ ಪರ್ಸನ್. ಜೀವನದಲ್ಲಿ ಯಾವುದೇ ಏರು ಇಳಿತಗಳು ಬಂದ್ರು, ಅಬ್ಸ್ಟಿಕಲ್ಸ್ ಬಂದ್ರು, ಅದ್ರ ಸಲುವಾಗಿ ಕೆಲಸ ಮಾಡಿ ತುಂಬಾ ಸ್ಟ್ರಾಂಗ್ ಆಗಿ ನಿಂತ್ಕೊಂಡು ವಿಕ್ಟ್ರಿನ ಪಡ್ಕೊಳ್ತೀರಾ. ಬೇಸಿಕಲಿ ನೀವು ಸ್ವರ್ಗನ ಭೂಮಿಗೆ ತಗೊಂಬಂದು ನಿಲ್ಸೋ ಅಂತ, ತಗೊಂಬಂದು ಇಡೋ ಅಂತ ಕೆಪಾಸಿಟಿ ಇರುವಂತ ಪರ್ಸನ್. ಇಲ್ಲ ಅಂದ್ರೆ ನೀವು ಇರುವಂತ ಜಾಗನೇ ಸ್ವರ್ಗ ಮಾಡ್ಕೊಂಡು ಅದ್ರಲ್ಲೇ ಖುಷಿ ಪಡುವಂತ ವ್ಯಕ್ತಿ ನೀವು. ನಿಮ್ ಸುತ್ತಮುತ್ತಲೂ ಯಾರ್ ಜನ ಇದ್ದಾರೆ ಅವರನ್ನು ಕೂಡ ಚೆನ್ನಾಗಿ ಇಟ್ಕೊಳ್ಳುವಂತ ಪರ್ಸನಾಲಿಟಿ ನಿಮ್ದು, ತುಂಬಾನೇ ಸ್ಟ್ರಾಂಗ್ ಆಗಿರೋ ಪರ್ಸನಾಲಿಟಿ. ಇವ್ರಿಗೆ ಈ ತರ ಎಲ್ಲ ಇದೆ, ನನ್ ಕೈಯಲ್ಲಿ ಯಾಕೆ ಈ ತರ ಎಲ್ಲ ಆಗ್ತಾ ಇಲ್ಲ ಅಂತ ನಿಮ್ಮ ಒಂದು ಎನಿಮಿ ಮೋಸ್ಟ್ಲಿ ಥಿಂಕ್ ಮಾಡ್ತಿರ್ಬೋದು ನಿಮ್ ಕಡೆ. ಇದು ಲೈಕ್ ಏನು ನಿಮ್ದು ಬಿಸ್ನೆಸ್ ಚೆನ್ನಾಗಿ ಹೋಗ್ತಿದೆ ಇರ್ಬೋದು, ನೀವು ಸಹ ವರ್ಕ್ ಮಾಡ್ತಾನೆ ಇದ್ದೀರಾ, ಅದರಿಂದ ಅಮೌಂಟ್ ಪಡ್ಕೊಳ್ತಾ ಇದ್ದೀರಾ, ಇದಂಗೆ ಇಷ್ಟೆಲ್ಲ ಹೆಂಗೆ ಇವ್ರಿಗೆ ಹೋಗುತ್ತೆ ಅಮೌಂಟ್ ಎಲ್ಲ, ಯಾವ ತರ ಇವ್ರಿಗೇನೆ ಬರುತ್ತೆ, ನಮ್ಗೆಲ್ಲ ಯಾಕೆ ಇದೆಲ್ಲ ಆಗ್ತಾ ಇಲ್ಲ? ಸೊ ಇದೆಲ್ಲ ಈ ವ್ಯಕ್ತಿ ಅಬ್ಸರ್ವ್ ಮಾಡ್ತಿರ್ಬೋದು. ನೀವು ವರ್ಕ್ ಮಾಡ್ತಿರೋದು ಗೊತ್ತಾಗ್ತಿದೆ ಅವ್ರಿಗೆ, ಲೈಕ್ ಸ್ಟ್ಯಾಂಡ್ ತಗೊಂಡ್ ನಿಂತಿರೋದು ಗೊತ್ತಿದೆ, ನಾನು ಮಾಡ್ಲೇಬೇಕು ಅಂತ ಹೇಳಿ ಮಾಡ್ತಾ ಇರೋದು ಕೂಡ ಈ ವ್ಯಕ್ತಿ ತುಂಬಾ ಕ್ಲಿಯರ್ ಆಗಿ ಅಬ್ಸರ್ವ್ ಮಾಡ್ತಾ ಇದ್ದಾರೆ. ನೋಡೋಣ ಲಾಸ್ಟ್ ಕಾರ್ಡ್ ಏನ್ ಬರುತ್ತೆ ಅಂತ ಹೇಳಿ. ಲಾಸ್ಟ್ ಕಾರ್ಡು ನನಗೆ ಟೆನ್ ಆಫ್ ಸೋರ್ಡ್ಸ್ ಬಂದಿದೆ. ಓ ಓ ಓ ಈ ವ್ಯಕ್ತಿಯ ಉದ್ದೇಶ ನಿಮ್ಮ ಸಲುವಾಗಿ ಚೆನ್ನಾಗಿಲ್ಲ ಗೈಸ್. ಇದು ಬಂದು ಒಂದು ನೆಗೆಟಿವ್ ಕಾರ್ಡ್. ಇದೆಲ್ಲ ಆಗ್ಬಾರ್ದು ಅಂತಾನೆ ನಿಮ್ಮ ಒಂದು ಎನಿಮೀಸ್ ನಿಮ್ಮನ್ನ ಕಟ್ಟಾಕುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ನಿಮ್ಮ ಲೈಫಲ್ಲಿ ಏನಾದ್ರೂ ಆದ್ರೆ, ಅದು ಏನಾದ್ರೂ ವಿಕ್ಟ್ರಿ ಬಂದ್ರೆ ಅದು ಎಂಡ್ ಆಗ್ಲಿ, ಏನೋ ಏನೆಲ್ಲ ಆಗ್ತಿದೆ ಅದೆಲ್ಲ ರೂನ್ಡ್ ಆಗ್ಲಿ, ರೂನ್ಡ್ ಅಂದ್ರೆ ಡೆಸ್ಟ್ರಾಯ್ ಆಗ್ಲಿ, ನಿಮಗೆ ಏನೊಂದು ನಿಮ್ದು ಪಾಸಿಟಿವ್ ಎನರ್ಜಿ ಇದೆ ಅದು ಹಾಳಾಗ್ಲಿ, ಆಲ್ ಆಫ್ ಸಡನ್ ನೀವು ಸ್ಟಕ್ ಆಗ್ಲಿ, ಅಂಡ್ ಲೈಕ್ ಏನು ನೀವು ಏನೇ ಸಿಚುವೇಶನ್ ಹೋಗ್ತಾ ಇದ್ರು ಕೂಡ ಅದು ಒಳ್ಳೆ ಸಿಚುವೇಶನ್ ಆಗಿದ್ರೆ ಆ ಒಳ್ಳೆ ಸಿಚುವೇಶನ್ ಅವ್ರಿಗೆ ಚೆನ್ನಾಗಾಗ್ಬಾರ್ದು. ಮತ್ತೆ ನ್ಯೂ ಬಿಗಿನಿಂಗ್ಸ್ ಇರಬಾರ್ದು ಅವ್ರ ಜೀವನದಲ್ಲಿ, ಯಾವುದು ಬಿಗಿನಿಂಗ್ ಆಗ್ಬಾರ್ದು, ಎಲ್ಲಾನು ಹಾಳಾಗ್ಬೇಕು, ಅವ್ರ ಜೀವನದಲ್ಲಿ ಯಾವುದು ಯೂ ಟರ್ನ್ ಇರಬಾರ್ದು. ಇನ್ನು ಹಸ್ಬೆಂಡ್ ಅಂಡ್ ವೈಫ್ ಇದ್ರೆ ಅಥವಾ ಲವರ್ಸ್ ಇದ್ರೆ ಇವರು ಸಪ್ರೇಷನ್ ಆಗ್ಬೇಕು, ಬೇರೆ ಆಗ್ಬೇಕು, ಇನ್ನು ಜಾಸ್ತಿ ಕ್ಲೋಸ್ ಆಗಿ ಇರಬಾರ್ದು, ಇವರ ರಿಲೇಶನ್ಶಿಪ್ ಎಂಡ್ ಆಗ್ಬೇಕು, ಇವರ ಮ್ಯಾರೇಜ್ ಫೇಲ್ಡ್ ಆಗ್ಬೇಕು, ಮ್ಯಾರೇಜ್ ಲೈಫ್ ಬ್ರೇಕ್ ಆಗ್ಬೇಕು, ಬ್ರೋಕನ್ ಆಗ್ಬೇಕು, ಲೈಕ್ ಲೈಕ್ ಏನು ಹೆಲ್ತ್ ಇಶ್ಯೂಸ್ಗಳು ಬರ್ಬೇಕು, ನಿಮ್ಮ ಎನರ್ಜಿ ಟೋಟಲ್ ಆಗಿ ಹಾಳಾಗ್ಬೇಕು, ಥಿಂಗ್ಸ್ ನಿಮ್ ಜೀವನದಲ್ಲಿ ಒಳ್ಳೆ ತರ ಯಾವ್ದು ಥಿಂಗ್ಸ್ ಆಗ್ಬಾರ್ದು, ಓಕೆನಾ? ಇದೆಲ್ಲ ಈ ವ್ಯಕ್ತಿ ನಿಮ್ಮ ಸಲುವಾಗಿ ಪ್ರೇ ಮಾಡ್ಕೊಳ್ತಾ ಇದ್ದಾರೆ. ಸೊ ಈ ವ್ಯಕ್ತಿಗೆ ಏನಂತ ಹೇಳಿದ್ರೆ, ಈ ನಿಮ್ ಸಲುವಾಗಿ ಯಾವ್ದೇ ಒಂದ್ ಒಳ್ಳೆ ಕೆಲಸ ಆಗ್ತಿದ್ರು ಈ ವ್ಯಕ್ತಿಗೆ ಇಷ್ಟ ಆಗ್ತಿಲ್ಲ, ಆಲ್ರೆಡಿ ನೀವು ವಿಕ್ಟ್ರಿ ಪಡ್ಕೊಂಡಿದ್ದೀರಾ, ನಿಮ್ ಜೀವನದಲ್ಲಿ ಏನ್ ಬೇಡ ಅದನ್ನೆಲ್ಲ ಕಟ್ ಮಾಡಿದೀರಾ, ಬೌಂಡ್ರಿಗಳನ್ನ ಹೇಳ್ಕೊಂಡಿದ್ದೀರಾ, ಆ ಎಮೋಷನ್ ಕೆಲವೊಂದು ವಿಷಯಗಳನ್ನ ಎಮೋಷನಲಿ ತಗೊಂಡು ಅದ್ರ ಸಲುವಾಗಿ ಹಾರ್ಡ್ ವರ್ಕ್ ಮಾಡ್ತಿದ್ದೀರಾ. ಅಂಡ್ ಆಲ್ಸೋ ಲೈಕ್ ಏನು ಏನೇ ಅಬ್ಸ್ಟಿಕಲ್ಸ್ ಬಂದ್ರು ನಿಮ್ ಜೀವನದಲ್ಲಿ ಓವರ್ಕಮ್ ಮಾಡೋದಕ್ಕೆ ಟ್ರೈ ಮಾಡ್ತಿದ್ದೀರಾ. ಸೊ ಈ ವ್ಯಕ್ತಿ ಇದನ್ನೆಲ್ಲ ಅಬ್ಸರ್ವ್ ಮಾಡಿ ಲಾಸ್ಟ್ ಅಲ್ಲಿ ನಿಮ್ಗೆ ಏನ್ ಬಂದಿದೆ ಮೆಸೇಜು ಅಂದ್ರೆ ಟೆನ್ ಆಫ್ ಸೋರ್ಡ್ಸ್. ತಲೆಯಿಂದ ಕಾಲಿನವರೆಗೂ ಯಾವ ತರ ಒಂದೊಂದೇ ಒಂದೊಂದೇ ಸೋರ್ಡ್ಸ್ ಕತ್ತಿಗಳಿಂದ ನಿಮ್ಮನ್ನ ಲೈಕ್ ಏನೋ ಒಬ್ಬ ಪರ್ಸನ್ನ ಚುಚ್ಬಿಟ್ಟು ಆಲ್ ಆಫ್ ಸಡನ್ ಅವನು ಎಲ್ಲೂ ಹೋಗ್ಬಾರ್ದು, ಯಾವ ತರನು ಸ್ಟಕ್ ಅಂದ್ರೆ ಎಲ್ಲಾ ಕಡೆಯಿಂದ ಸ್ಟಕ್ ಆಗ್ಬೇಕು, ಯಾವ ಒಂದು ವಿಷಯದಲ್ಲೂ ಏಳ್ಗೆ ಆಗ್ಬಾರ್ದು ಅಂತ ಹೇಳಿ ಪ್ರೇ ಮಾಡ್ತಿರೋದು ಕಾಣಿಸ್ತಿದೆ. ಇಲ್ಲಿ ಕೆಲವೊಬ್ಬರಿಗೆ ಬ್ಲ್ಯಾಕ್ ಸ್ಪೆಲ್ ಕೂಡ ಕಳ್ಸಿರ್ಬೋದು, ಅಥವಾ ನಿಮ್ಮ ಸಲುವಾಗಿ ಏನಾದ್ರು ವರ್ಕ್ ಮಾಡ್ತಿರ್ಬೋದು ನಿಮ್ಮನ್ನ ಕುಗ್ಸೋದಕ್ಕೆ ಅಥವಾ ನಿಮ್ಮನ್ನ ಕಟ್ ಹಾಕೋದಕ್ಕೆ. ಓನ್ಲಿ ಲೈಕ್ ಏನೋ ನಿಮ್ ಜೀವನದಲ್ಲಿ ಏಳ್ಗೆ ಆಗ್ಬಾರ್ದು ಆ ವಿಷಯಗಳು. ಈ ವ್ಯಕ್ತಿಗೆ ನಿಮ್ ಜೀ ಅವರು ನಿಮ್ ಜೀವನದಲ್ಲಿ ಏಳ್ಗೆ ಆಗೋದು ಅವ್ರಿಗೆ ಇಷ್ಟ ಇಲ್ಲ ಅಂತ ಅನ್ಸುತ್ತೆ. ಲೈಕ್ ಮ್ಯಾರೇಜ್ ಬ್ರೇಕ್ ಆಗ್ಬೇಕು, ರಿಲೇಶನ್ಶಿಪ್ ಬ್ರೇಕ್ ಆಗ್ಬೇಕು, ಅಮೌಂಟ್ ಬರಬಾರ್ದು, ನಿಮ್ಗೆ ಏಳ್ಗೆ ಆಗ್ಬಾರ್ದು, ಬಿಸ್ನೆಸ್ ಕೈ ಹಿಡಿಬಾರ್ದು, ಇದೆಲ್ಲ ಈ ವ್ಯಕ್ತಿ ಪ್ರೇ ಮಾಡ್ತಿರ್ಬೋದು. ಇಲ್ಲ ಅಂದ್ರೆ ಈ ವ್ಯಕ್ತಿ ಆಲ್ ಆಫ್ ಸಡನ್ ಇದನ್ನೆಲ್ಲ ಬಿಟ್ಬಿಟ್ಟು ಒಂದು ನೆಕ್ಸ್ಟ್ ಲೆವೆಲ್ಗೂ ಕೂಡ ಹೋಗಿರೋ ಅಂತ ಚಾನ್ಸಸ್ ಇದೆ. ಓನ್ಲಿ ಸ್ಪಿರಿಚುಯಾಲಿಟಿ ಮಾತ್ರ ನಿಮ್ಗೆ ಹೆಲ್ಪ್ ಮಾಡುತ್ತೆ. ಇಲ್ಲಿ ನೋಡಿ, ಕೈ ಮಾತ್ರ ಬಿಟ್ಟಿದ್ದಾರೆ, ಇನ್ನೆಲ್ಲಾ ಕಡೆ ಸ್ವೋರ್ಡ್ಸ್ ಇಂದ ಚುಚ್ಚಲ್ಪಟ್ಟಿದೆ ಹೋಲ್ ಬಾಡಿ. ಸೊ ಸ್ಪಿರಿಚುವಲಿ ಮಾತ್ರ ನಿಮಗೆ ದೇವರು ಹೆಲ್ಪ್ ಮಾಡೋದಕ್ಕೆ ಸಾಧ್ಯ, ಯೂನಿವರ್ಸ್ ಹೆಲ್ಪ್ ಮಾಡೋದಕ್ಕೆ ಸಾಧ್ಯ. ಇನ್ನು ನಿಮಗೆ ಒಂದು ಚಾನ್ಸ್ ಇದೆ. ಸ್ಪಿರಿಚುವಲಿ ನೀವು ತುಂಬಾ ಸ್ಟ್ರಾಂಗ್ ಆಗಿ ಇದ್ ನಿಂತ್ಕೊಂಡ್ರೆ ಖಂಡಿತವಾಗ್ಲೂ ಈ ನಿಮ್ಮ ವ್ಯಕ್ತಿ ನಿಮ್ಗೆ ಏನು ಮಾಡೋದಕ್ಕಾಗಲ್ಲ. ಅವ್ರು ಏನೇ ಮಾಡಿದ್ರು ಕೂಡ ಅದು ಸಿಚುವೇಶನಲ್ ಅಷ್ಟೇ, ಇವಾಗಿನ ಪರಿಸ್ಥಿತಿಗೆ ಮಾಡ್ಬೋದು ಅಷ್ಟೇ. ಮತ್ತೆ ಮುಂದೆ ಲಾಂಗ್ ಟರ್ಮ್ ಆಗಿ ಈ ಒಂದು ವಿಚಾರನ ಅವರು ತಗೊಂಡೋಗೋದಕ್ಕೆ ಆಗಲ್ಲ. ಒಂದು ಸಿಚುವೇಶನಲ್ ಎಫೆಕ್ಟ್ ಆಗ್ಬೋದು ಅಷ್ಟೇ ನಿಮಗೆ. ಈ ಒಂದು ಪರಿಸ್ಥಿತಿ, ಈ ಒಂದು ಸಂದರ್ಭಕ್ಕೆ ಅವ್ರು ಮಾಡಿದ್ದಾರೆ, ಅದಕ್ಕೆ ನಿಮಗೆ ಇದು ಎಫೆಕ್ಟ್ ಆಗಿದೆ. ಬಟ್ ಲಾಂಗ್ ಟರ್ಮ್ ಅಲ್ಲಿ ಇದು ನಿಮಗೆ ಎಫೆಕ್ಟ್ ಆಗಲ್ಲ, because ನೀವು ಸ್ಪಿರಿಚುವಲಿ ತುಂಬಾ ಸ್ಟ್ರಾಂಗ್ ಆಗಿದ್ದೀರಾ. ನಾನಂತೂ ಹೇಳ್ತೀನಿ, ದೇವರಿಗೆ ಪ್ರೇ ಮಾಡಿ, ದೇವ್ರ ಕೈ ಬಿಡ್ ಅಂದ್ರೆ ನೀವು ದೇವರನ್ನ ನಂಬ್ಕೊಳ್ಳಿ. ಯಾರೇ ಏನೇ ಮಾಡಕ್ ಬಂದ್ರು ದೇವ್ರ ಮೊರೆ ಹೋಗಿ. ಈ ವ್ಯಕ್ತಿ ನಿಮ್ಗೆ ನೆಕ್ಸ್ಟ್ ಲೆವೆಲ್ಗೂ ಹೋಗಿ ನಿಮ್ಮನ್ನ ಕಟ್ಟಾಕಕ್ಕೆ ಏನಾದ್ರು ಮಾಡಿರೋ ಅಂತ ಚಾನ್ಸಸ್ ಕೂಡ ಇದೆ. ದಯವಿಟ್ಟು ಅವಾಗವಾಗ ದೃಷ್ಟಿ ತಕೊಳ್ಳಿ. ಇನ್ನೊಂದು ಈ ತರ ವ್ಯಕ್ತಿಗಳನ್ನ ಮನೆಗೆ ಬಿಡ್ಕೋಬೇಡಿ. ಆದಷ್ಟು ನಿಮ್ ಮುಂದೆ ಚೆನ್ನಾಗಿದ್ದು ಹಿಂದೆ ಬೆನ್ನಿಗೆ ಚೂರಿ ಹಾಕುವಂತ ಕೆಲಸ ಮಾಡ್ತಿದ್ದಾರೆ. ಇವರಿಂದ ತುಂಬಾನೇ ದೂರ ಇರಿ, ದೂರ ಇದ್ದಷ್ಟು ನಿಮ್ಗೆ ಒಳ್ಳೇದು. ಅಂಡ್ ನಿಮ್ಮನ್ನ ನೀವು ಪ್ರೊಟೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳಿ ಯೂನಿವರ್ಸ್ ಹೇಳ್ತಾ ಇದ್ದಾರೆ. ಪ್ರೊಟೆಕ್ಟ್ ಮಾಡ್ಕೊಳ್ಳಿ. ಅಂಡ್ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿತ್ತು ಈ ಟಾಪಿಕ್. ಲಾಸ್ಟ್ ಅಲ್ಲಿ ನಾನು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ನಿಮ್ಮ ಒಂದು ಲೈಕ್ ಏನೋ ಎನಿಮಿ ಈ ತರ ಒಂದು ನಿಮಗೆ ಬಯಸ್ತಾ ಇದ್ದಾರೆ, ನಿಮಗೆ ಲೈಕ್ ಈ ತರ ಇವ್ರ ಜೀವನದಲ್ಲಿ ಆಗ್ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ ಅಂತ ಹೇಳಿ. So be very careful, protect ಮಾಡ್ಕೊಳ್ಳಿ, ಈ ವ್ಯಕ್ತಿಯಿಂದ ದೂರ ಇರಿ. ಇದು ಇವತ್ತಿನ ಒಂದು ರೀಡಿಂಗ್ ಆಗಿತ್ತು ಗೈಸ್. ಯಾರಿಗೆಲ್ಲ ರೀಡಿಂಗ್ ಇಷ್ಟ ಆಯ್ತು, ದಯವಿಟ್ಟು ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಪರ್ಸನಲ್ ರೀಡಿಂಗ್ ಬೇಕಾಗಿದ್ರೆ ನನ್ನ ವಾಟ್ಸಪ್ ನಂಬರ್ಗೆ ನೀವು ಟೆಕ್ಸ್ಟ್ ಮಾಡ್ಬೋದು, ಕಾಲ್ ಕೂಡ ಮಾಡ್ಬೋದು. ಆ್ಯಂಡ್ ನಾನು ನಿಮಗೆ ಪರ್ಸನಲ್ ಕನ್ಸಲ್ಟೇಷನ್ ತಗೊಳ್ತೀನಿ. ಆ್ಯಂಡ್ ನಿಮಗೆ ಈ ಒಂದು ರೀಡಿಂಗ್ ಇಷ್ಟ ಆಗಿದೆ ಅಂತ ತಗೋ ಅನ್ಕೊಂಡು ಇವತ್ತಿನ ರೀಡಿಂಗ್ನ ಮುಗಿಸ್ತಾ ಇದ್ದೀನಿ. ಮುಂದೆ ಒಂದು ಇಂಟ್ರೆಸ್ಟಿಂಗ್ ಆಗಿರೋ ಟಾಪಿಕ್ ಜೊತೆ ಮತ್ತೆ ಸಿಗೋಣ. Until that, keep watching double seven Kannada Tarot reading. Thank you so much guys.